ಸರ್, ರೇಷ್ಮೆ ನಗರದಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ಕನ್ನಡ ಮೂವಿಯನ್ನು ತೆಗಿತಾ ಇದ್ದೀರಿ. ತಮ್ಮ ಪರಿಚಯ ಮತ್ತು ಯಾವ ಮೂವಿ ತೆಗಿತಾ ಇದ್ದೀರಿ, ಏನು ಸಂದೇಶ ಕೊಡ್ತಾ ಇದ್ದೀರಿ ಸರ್?
ನಮಸ್ತೆ, ಎಲ್ಲ ಶಿಡ್ಲಘಟ್ಟ ಜನತೆಗೆ ನಮಸ್ತೆ. ನಾನು ಚಂದ್ರಶೇಖರ್ ಬಂಡಿಯಪ್ಪ. ನಾನು ರಥಾವರ ಚಿತ್ರದ ನಿರ್ದೇಶಕ. ನನ್ನ ಇದು ಆರನೇ ಸಿನಿಮಾ ನಂದು. ನಾನು ಪ್ರತಿ ಸಿನಿಮಾದಲ್ಲೂ ಎಲ್ಲರೂ ನಾನು ರಥಾವರ ಆಗಲಿ, ತಾರಕಾಸುರ ಆಗಲಿ, ಎಲ್ಲ ಸಿನಿಮಾಗಳು ಬೇರೆ ಬೇರೆ ಕಂಟೆಂಟೇ ಟ್ರೈ ಮಾಡ್ತೀನಿ. ಯಾಕಂದರೆ ಒಂದೇ ಥರದ ಈ ಪಿಕ್ಚರ್ ಒಂದು ಸಿನಿಮಾ ಇಟ್ಟಾಯಿತು ಅಂದರೆ ಅದೇ ಥರ ಇನ್ನೊಂದು ಮಾಡೋದು, ಆ ಪ್ಯಾಟ್ರನ್ ನನಗೆ ಇಷ್ಟ ಇಲ್ಲ. ಬೇರೆ ಬೇರೆ ಝೋನಲ್ಲಿ ಟ್ರೈ ಮಾಡ್ತೀನಿ. ಹಾಗೆ ಯೋಚನೆ ಮಾಡ್ತಾ ಬಂದಂಥ ಕತೆ ಚೌಕಿದಾರ್ ಸಿನಿಮಾ. ಈ ಚೌಕಿದಾರ ಸಿನಿಮಾ ಟೋಟಲಿ ಒಂದು ರೇಷ್ಮೆ ಬ್ಯಾಕ್ ಡ್ರಾಪ್ನಲ್ಲಿ ನಡೀತಕ್ಕಂಥ ಒಂದು ಕತೆ. ಅಂದಮೇಲೆ ನಾವು ಶಿಡ್ಲಘಟ್ಟದಲ್ಲಿ ಶೂಟಿಂಗ್ ಮಾಡಲಿಲ್ಲ ಅಂದರೆ ಕಂಪ್ಲೀಟೇ ಆಗಲ್ಲ. ಯಾಕೆ ಅಂತಂದರೆ ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಮಾರ್ಕೆಟು, ರೇಷ್ಮೆ ಮಾರ್ಕೆಟು ಶಿಡ್ಲಘಟ್ಟದಲ್ಲಿ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಅಷ್ಟದು ಸುಮಾರು ಒಂದು 5ರಿಂದ 6 ಕೋಟಿ ರೂಪಾಯಿ ಗೂಡು ಟರ್ನ್ ಓವರ್ ಆಗುತ್ತೆ. ಇದು ಏಷ್ಯಾದಲ್ಲೇ ದೊಡ್ಡ ಮಾರ್ಕೆಟ್ ಅನ್ನೋದು ನನಗೆ ಗೊತ್ತು, ಶಿಡ್ಲಘಟ್ಟದವ್ರಿಗೆ ಗೊತ್ತು, ಅಕ್ಕಪಕ್ಕ ಊರವ್ರಿಗೆ ಗೊತ್ತಿರುತ್ತೆ. ಜಗತ್ತಿಗೆ ಗೊತ್ತಾಗಬೇಕಲ್ವಾ, ನಮ್ಮೂರು ಇಷ್ಟು ದೊಡ್ಡದು, ನಮ್ಮೂರು ಈ ಥರ ಇಡೀ ಏಷ್ಯಾ ಖಂಡದಲ್ಲಿ ಈ ಥರ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಒಂದು ನಾಲ್ಕು ತಳಿ ನಮ್ಮ ಇಂಡಿಯಾ ಇಡೀ ವರ್ಲ್ಡಲ್ಲಿ ಇರ್ತಕ್ಕಂಥ ನಾಲ್ಕು ತಳಿಗಳು ರೇಷ್ಮೆದು ಬೆಳೀತಕ್ಕಂಥದ್ದು ನಮ್ಮ ಇದರಲ್ಲಿ ಮಾತ್ರ, ರಾಜ್ಯದಲ್ಲಿ ಮಾತ್ರ. ಅದರಲ್ಲೂ ಅದು ತುಂಬ ಪ್ರಾಮಿನೆಂಟಾಗಿ ಶಿಡ್ಲಘಟ್ಟದಲ್ಲಿ ಸಿಗುತ್ತೆ. ಆ ನಾಲ್ಕು ತಳಿ ರೇಷ್ಮೆದು ಇರ್ತಕ್ಕಂಥ ನಾಲ್ಕು ತಳಿ ಮಾತ್ರ ಬೆಳೀತಕ್ಕಂಥದ್ದು ಶಿಡ್ಲಘಟ್ಟದಲ್ಲಿ ಮಾತ್ರ. ಇದು ಜಗತ್ತಿಗೆಲ್ಲ ಗೊತ್ತಾಗಬೇಕಲ್ವ, ನಮ್ಮ ಕಲ್ಚರ್ ಅಲ್ವಾ ಅದು, ನಮ್ಮ ನೇಟಿವಿಟಿ ಅಲ್ವಾ. ಯಾಕಂದರೆ ಇನ್ನೊಂದು 50 ವರ್ಷ ಆದಮೇಲೆ ನಾವು ಸತ್ತೋಗ್ತೀವಿ, ಈಗ ಇರೋರೆಲ್ಲ ಹೊರ್ಟೋಗ್ತೀವಿ. ಆದರೆ ನೆಕ್ಸ್ಟ್ ಜನ್ರೇಷನ್ ಬಂದಾಗ 2024ನೇ ಇಸ್ವಿಲಿ ಹೆಂಗಿತ್ತಪ್ಪ ರೇಷ್ಮೆ ಮಾರ್ಕೆಟ್ ಅಂತ ಒಂದು ಪ್ರಾಪರ್ ರಿಜಿಸ್ಟ್ರೇಷನ್ ಇಲ್ಲ. ಆಮೇಲೆ ಇದ್ರ ಬಗ್ಗೆ ಯಾರು ಪ್ರಾಪರಾಗಿ ಒಂದು ಬಿಗಿನಿಂಗಿಂದ ಹೆಂಗೆ ಮಾಡ್ತಾರೆ, ಆಮೇಲೆ ಅವ್ರ ಕಷ್ಟ ಸುಖಗಳೇನು, ರೈತರುಗಳು ಎಷ್ಟೋ ಜನಕ್ಕೆ ಒಂದು ಸ್ವಾವಲಂಬಿ ಲೈಫ್ನ ಕೊಟ್ಟಿದೆ ರೇಷ್ಮೆ ಅಂತಕ್ಕಂಥದ್ದು. ರೈತಗಳಿಗೆ ಆ ಸ್ವಾವಲಂಬಿ ಜೀವನ ಕೊಟ್ಟಿದೆ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕಲ್ವ. ನಾನು ಎಲ್ಲ ರೈತ ಬಾಂಧವರಿಗೆ, ನಾನು ರೈತ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ಅದೆಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನೊಂದು ಖುಷಿ ವಿಚಾರ ಅಂದರೆ, ನಾನು ಬರ್ಬೇಕಾದ್ರೆ ಭಯದಲ್ಲೇ ಬಂದೆ. ಬಟ್ ಇಲ್ಲಿ ಜನ ತುಂಬ ಸಾಫ್ಟ್ ಆಗಿದ್ದಾರೆ, ಆ ಥರ ಏನಿಲ್ಲ, ಎಲ್ಲ ತುಂಬ ಸಹಕಾರ ಮಾಡ್ತಿದ್ದಾರೆ. ಆಲ್ರೆಡಿ ಸಿನಿಮಾ ಒಂದು 60 ದಿವಸ ಶೂಟಿಂಗ್ ಆಗಿದೆ. ಅಂಡಮಾನ್, ನಿಕೋಬಾರ್, ಮತ್ತು ಮೈಸೂರು, ಬೆಂಗಳೂರು, ಮಂಡ್ಯ, ಧಾರವಾಡ, ಈ ಥರದ ಜಾಗಗಳೆಲ್ಲ ಶೂಟ್ ಮಾಡ್ತಾಯಿದ್ದೀವಿ. ಈಗ ಆ್ಯಕ್ಚುಲಿ ರೇಷ್ಮೆ ಎಪಿಸೋಡ್ ಈಗ ಶೂಟ್ ಮಾಡ್ತಾರೆ. ಇವತ್ತಿಂದ ಶೂಟ್ ಮಾಡಿದ್ವಿ, ಇನ್ನೊಂದು 2 ಡೇಸ್ ಇಲ್ಲೇ ರೇಷ್ಮೆ ಮಾರ್ಕೆಟ್.
ಸರ್, ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಬಂದಾಗ ನಿಮಗೆ ತಾಲೂಕಿನ ಮೊದಲ ಪ್ರಜೆ MLA ಅವರಾಗಿರ್ತಾರೆ. ಅವರು ಏನಾದರೂ ನಿಮಗೆ ಇದರ ಒಂದು ಸಂಪೂರ್ಣ ಸಹಕಾರ ಸಿಗ್ತಾ?
ಇಲ್ಲಿ ನಾವು ಇಲ್ಲಿ ಶೂಟ್ ಮಾಡೋಕ್ಕೆ ಮುಖ್ಯ ಕಾರಣನೇ ರವಿ ಸರ್. ಆದ್ದರಿಂದ ರವಿ ಸರ್ ನಾನು ತುಂಬ from bottom of my heart ನಾನು ಅವ್ರಿಗೆ thanks ಹೇಳ್ತೀನಿ. ಯಾಕಂತಂದರೆ ಇಷ್ಟೆಲ್ಲ ಜಗತ್ತಿಗೆ ಗೊತ್ತಾಗಲಿ, ನಮ್ಮೂರಿಗೆ ಗೊತ್ತಾಗಲಿ ಅನ್ನೋ ಒಂದು ಅವ್ರ ಕನ್ಸರ್ನ್ ಇದೆಯಲ್ಲ, ಅದಕ್ಕೆ ನಾನು ಅವ್ರಿಗೆ thanks ಹೇಳ್ತೀನಿ. ಯಾಕಂತಂದರೆ ಇಡೀ ನನ್ನ ಚಿತ್ರತಂಡದ ಪರವಾಗಿ ನಾನು ಅವ್ರಿಗೆ thanks ಹೇಳ್ತೀನಿ.
ಸರ್, ಈ ಚಿತ್ರದ ನಟರು ಮತ್ತು ನಟಿಯರು ಯಾರಂತ ಗೊತ್ತಾಗಿಲ್ಲ.
ಚಿತ್ರದಲ್ಲಿ ನಾಯಕ ನಟರಾಗಿ ದಿಯಾ ಸಿನಿಮಾ ಮಾಡಿದಾರಲ್ಲ ಅವರು, ಪೃಥ್ವಿ ಅಂಬರ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಹಾಗೆ ಮತ್ತು ಮೇಯ್ನ್ ಲೀಡ್ ಸಾಯಿ ಕುಮಾರ್ ಅವ್ರು ಮಾಡ್ತಾರೆ, ಅವ್ರ ಫಾದರ್ ಕ್ಯಾರೆಕ್ಟರ್, ಅದು ಮೈನ್ ಕ್ಯಾರೆಕ್ಟರ್. ಅವರು ಆ್ಯಕ್ಚುಲಿ ನೋಡಿ, ಆ ಥರದ್ದೊಂದು ಪಾತ್ರಗಳು ಸಿನಿಮಾ ನೋಡಿ ಸಿನಿಮಾ ಮಾಡಿದ್ರೆ ಬರೋದಿಲ್ಲ. ಹೆಂಗಂದ್ರೆ ರೇಷ್ಮೆ ಮಾರ್ಕೆಟಲ್ಲಿ ಬೀಟ್ ಇನ್ಸ್ಪೆಕ್ಟರ್ ಅಂತ ಒಬ್ರು ಇರ್ತಾರೆ. ಯಾಕಂದ್ರೆ ನಿಮಗೆ ರೇಷ್ಮೆ ಬಗ್ಗೆ ಗೊತ್ತಿರೋದು, ಸಾಯಿ ಕುಮಾರ್ ಅವ್ರು ಮಾಡ್ತಿರೋದು ಅದೇ ಪಾತ್ರ. ಒಂದು ಬೀಟ್ ರೇಷ್ಮೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಒಂದು ಬೀಟ್ ಇನ್ಸ್ಪೆಕ್ಟರ್. ನೀವು ಕನ್ಸಲ್ಲಿ ಕೂಡ ನೆನ್ಸ್ಕೊಳ್ಳೋದಿಲ್ಲ ಸಿನಿಮಾಗಳು. ಯಾಕಂತಂದ್ರೆ ಆ ಥರದ್ದೆಲ್ಲ ಯಾವ ಸಿನಿಮಾಲ್ಲ ತೋರಿಸೋದಿಲ್ಲ. ಆ ಥರದ್ದೊಂದು ಪಾತ್ರ ಇದೆ ಅಂತ ಕೂಡ ಯೋಚನೆ ಮಾಡಲ್ಲ. ಅದೆಲ್ಲ ಜಗತ್ತಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ಒಳಗಡೆ ಬ್ಲೆಂಡ್ ಮಾಡಿ ತೆಗಿತಾ ಇರ್ತಕ್ಕಂಥ ಸಿನಿಮಾ. ಹೀರೋಯಿನ್ ಆಗಿ ಧನ್ಯ ರಾಮ್ಕುಮಾರ್ ಅಂತ ಆ್ಯಕ್ಟ್ ಮಾಡ್ತಿದ್ದಾರೆ, ಸುಧಾರಾಣಿ ಅವರು, ಮತ್ತು ಶ್ವೇತಾ, ಚೈತ್ರ ಪ್ರೇಮಾಂಜಲಿ ಶ್ವೇತಾ ಅವರು, ಈ ಥರದ್ದೆಲ್ಲ ಒಂದು ದೊಡ್ಡ ಕಾಸ್ಟಿಂಗ್ಗೆ ಸಿನಿಮಾ.
ಎಷ್ಟು ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ ಸರ್?
ಇದು ಆ್ಯಕ್ಚುಲಿ ಪಾನ್ ಇಂಡಿಯಾ ಸಿನಿಮಾ. ಎಲ್ಲ ಭಾಷೆ ವರ್ಲ್ಡಲ್ಲಿ ಇರ್ತವೆ. ಇಂಡಿಯನ್ 6 ಭಾಷೆ ಇಂಡಿಯಾದು, ಮತ್ತು ಓವರ್ಸೀಸ್ಗೆ ಒಂದು 4 ಲ್ಯಾಂಗ್ವೇಜ್ ಟ್ರೈ ಮಾಡ್ತಾಯಿದ್ದೀನಿ. ಫ್ರೆಂಚು ಮತ್ತು ಇಂಗ್ಲೀಷು ಅವೆಲ್ಲ ಸೇರಿ ಟ್ರೈ ಮಾಡಿ, ಚೈನೀಸು ಟ್ರೈ ಮಾಡ್ತಾಯಿದ್ದೀವಿ ನಾವು. ಯಾಕಂದರೆ ನಮ್ಮ ಊರಲ್ಲಿ ನಡೀತಕ್ಕಂಥದ್ದು, ನಮ್ಮ ಕಲ್ಚರ್ ಜಗತ್ತು ತಿರುಗಿ ನೋಡಲಿ ಅನ್ನೋದು ನನ್ನ ಉದ್ದೇಶ ಆಗಿದೆ.
ಸರ್, ಶಿಡ್ಲಘಟ್ಟ ಸ್ಥಳೀಯರಿಗೆ ಏನಾದರೂ ಅವಕಾಶ ಇದೆಯಾ ನಿಮ್ಮ ಸಿನಿಮಾದಲ್ಲಿ?
100% ಎಲ್ಲ ಸ್ಥಳೀಯ. ಯಾಕಂದರೆ ನಾನು ಒಂದು ಸ್ಥಳೀಯರಿದ್ದಾಗ ಆ ಕಲ್ಟು ಮತ್ತು ನೇಟಿವಿಟಿ ಈಸಿಯಾಗಿ ಸಿಗುತ್ತೆ. ಅವರೆಲ್ಲ ಸ್ಥಳೀಯರಿಗೆ ಅವಕಾಶ ಇದೆ, ಸ್ಥಳೀಯರಿಗೂ ಅವಕಾಶ ಇದೆ.
ಸರ್, ಇದು ಈ ಮಾರ್ಕೆಟ್ನಲ್ಲಿ ಮಾತ್ರ ಶೂಟಿಂಗ್ ಅಥವಾ ರೈತರ ಮನೆಗಳಿಗೆ ಹೋಗಿ ಅಲ್ಲಿನ ಚಂದ್ರಂಕಿಗಳು ಅಥವಾ ರೇಷ್ಮೆ ಒಳಗೆ?
ಹೌದು, ನಾನು ಆ್ಯಕ್ಚುಲಿ ಮಾರ್ಕೆಟ್ ಒಂದೇ ಏನೋ, ಮಾರ್ಕೆಟ್ ಅಂತಕ್ಕಂಥದ್ದು ಒಂದು ಪಾರ್ಟ್ ಆಫ್ the ರೇಷ್ಮೆ ಈ ಡಿಪಾರ್ಟ್ಮೆಂಟ್ ಏನಿದೆ ಅದೊಂದು ಪಾರ್ಟ್. ಅದು ಎಲ್ಲ ಬೆಳೆದಾದ್ಮೇಲೆ ಬರ್ತಕ್ಕಂಥ ಒಂದು ಪಾರ್ಟ್. ನಾ ಎಲ್ಲಿಂದ ಮಾಡ್ತೀನಿ ಅಂತಂದರೆ, ಒಂದು ಹುಳುನ ಚಾಕಿ ಸಾಕಾಣಿಕೆ ಸೆಂಟ್ರಿಂದ ಮೊಟ್ಟೆ ತಗೊಂಡು ಹೋಗೋದ್ರಿಂದ ಹಿಡಿದು ಕೊನೆಗೆ ತಗೊಬಂದು ಕೊನೆಗೆ ಪಿಲ್ಲಾಚಾರಿಗೆ ಹೋಗಿ ಅದು ಪ್ರೋಸೆಸಿಂಗ್ ಆಗಿ ಎಲ್ಲೆಲ್ಲಿಗೆ ಹೋಗುತ್ತೆ ಎಲ್ಲ ಇದೆ ಈ ಸಿನಿಮಾದಲ್ಲಿ. ಅದೆಲ್ಲೆಲ್ಲ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಶೂಟಿಂಗ್ಗೆ. ಯಾಕಂತಂದರೆ ಇದು ಅಷ್ಟು ದೊಡ್ಡ ವಿಚಾರ ಅಲ್ವಾ ಅದು, ಈ ಮಾರ್ಕೆಟು. ಇದು ಇಲ್ಲೇ ಮಾಡಿದ್ರೆ ಅದಕ್ಕೊಂದು ಮರ್ಯಾದೆ ಅನ್ನೋ ಕಾರಣಕ್ಕೆ ಇಲ್ಲಿ ಮಾಡ್ತೀನಿ. ಮಿಕ್ಕದೆಲ್ಲ ನನಗೆ ಅಲ್ಲಲ್ಲಿ ಚೀಟ್ ಮಾಡಿ, ರಾಮನಗರ ಕೂಡ ನಮ್ಮ ರೇಷ್ಮೆಗೆ ಫೇಮಸ್ ಆಗಿರ್ತಲ್ಲ, ಪಿಲ್ಲಾಚಾರಿ ಎಲ್ಲ ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಚನ್ನಪಟ್ಟಣ ಸುತ್ತಮುತ್ತ ರೈತರದ್ದು ಹೆಂಗೆ ಬೆಳೀತಾರೆ, ಆ ಸೊಪ್ಪು ಹೆಂಗೆ ಕಟ್ ಮಾಡ್ತಾರೆ, ಅದು ಒಂದು 4 ಜ್ವರ ಅಂತೆಲ್ಲ ಬರುತ್ತಲ್ಲ ರೇಷ್ಮೆ ಹುಳುದು, ಅದೆಲ್ಲ ಕತೆ ಒಳಗಡೆ ಬ್ಲೆಂಡ್ ಆಗಿರುತ್ತೆ. ಏನೋ ನಾನೇನು ಡಾಕ್ಯುಮೆಂಟ್ರಿ ಮಾಡ್ತಿಲ್ಲ, ಎಂಟರ್ಟೈನಿಂಗ್ ಸಿನಿಮಾ ಆದ್ದರಿಂದ, ಕಮರ್ಷಿಯಲ್ ಎಂಟರ್ಟೈನಿಂಗ್ ಸಿನಿಮಾ ಆದ್ದರಿಂದ ಕತೆ ಒಳಗಡೆ ಅದನ್ನ ಬ್ಲೆಂಡ್ ಮಾಡಿ ಥ್ರೂಔಟ್ ಎಲ್ಲ ಪ್ರೊಸೀಜರ್. ಅದು ಹುಳು ಒಂದು ಮೊಟ್ಟೆಯಿಂದ ಮೊಟ್ಟೆ ಹೊಡೆದು ಹುಳು ಆಚೆ ಬಂದು 4 ಜ್ವರ ಮುಗಿಸಿ ಅದು ಮಾರ್ಕೆಟ್ ಗೂಡಾಗಿ ಚಂದ್ರಿಕೆಯಲ್ಲಿ ಗೂಡು ಕಟ್ಟಿ ಅದು ಅಲ್ಲಿಂದ ತಗೊಂಬಂದು ಮಾರ್ಕೆಟಲ್ಲಿ ಹಾಕಿ, ಮಾರ್ಕೆಟ್ ಸೇಲ್ ಆದಮೇಲೆ ಬೈಯರ್ಸ್ ಅದನ್ನ ತಗೊಂಡೋಗಿ ಪಿಲ್ಲಾಚಾರಿ ಪ್ರೋಸೆಸಿಂಗ್ ಮಾಡಿ ಅದನ್ನು ತೆಗೆದು ಅದೆಲ್ಲ ಸೀರೆಗಳನ್ನ ಅದಕ್ಕೆ ಎಲ್ಲ ತೆಗೆದು ಅದೆಲ್ಲ ಹೋಗಿದ್ರು. ಇಷ್ಟೂ ಪ್ರೋಸೆಸ್ಸು ಸಿನಿಮಾ ಸ್ಕ್ರೀನ್ ಪ್ಲೇ ಒಳಗಡೆ ಬ್ಲೆಂಡ್ ಆಗಿದೆ.
ಎಲ್ಲ ರೈತರಿಗೆ ಸಂಬಂಧಪಟ್ಟಿದೆ, ಬರೀ ರೇಷ್ಮೆ ರೈತರು.
ಎಲ್ಲ ರೈತರು, ಹಾಂ ಹೌದು, ನಮ್ಮ ರೈತರು ನಮ್ಮ ಹೆಮ್ಮೆ ಅಲ್ವಾ? ಯಾಕಂತಂದರೆ ನಮ್ಮ ದೇಶ ಹಳ್ಳಿಗಳ ನಾಡು, ಮತ್ತು ರೈತರು ಸ್ವಾವಲಂಬಿಗಳಾದರೆ ಎಲ್ಲ ಸ್ವಾವಲಂಬಿ. ಯಾರೋ ಬೆಂಗಳೂರಲ್ಲಿ ಒಬ್ಬ ಉದ್ಧಾರ ಆಗ್ಬಿಟ್ರೆ ದೇಶ ಉದ್ಧಾರ ಆಗಲ್ಲ, ರೈತ ಉದ್ಧಾರ ಆಗಲ್ಲ.
ಅದು ಗೊತ್ತಾಗಲಿ. ಮತ್ತು ಇಷ್ಟೊಂದೆಲ್ಲ ಇದೆ, ಇದರಲ್ಲಿ ಆದಾಯ ಇದೆ ಅಟ್ಲೀಸ್ಟ್. ಯಾಕಂದರೆ ಯಾರು ಆದಾಯ ಇಲ್ಲದೆ ಏನು ಮಾಡ್ತಿಲ್ವಲ್ಲ ಅನ್ನೋದು ಜಾಸ್ತಿ ರೈತರುಗಳಿಗೆ ಗೊತ್ತಾಗಲಿ ಅನ್ನೋ ಇದು ಉದ್ದೇಶ ನನ್ನ.
ಸರ್, ಶಿಡ್ಲಘಟ್ಟಗೂ ನಿಮ್ಗೇನು ಸರ್ ನಂಟು? ಒಂದು ರೇಷ್ಮೆ ಬಗ್ಗೆ ತುಂಬ ರೈತ ಪ್ರಗತಿಪರ ರೈತರು ಹೇಳ್ದಂಗಿದೆ.
ಸರ್, ನಾನೇನು ಪಾಕಿಸ್ತಾನ ಸರ್? ನಾನು ಕರ್ನಾಟಕದನಲ್ವಾ? ಶಿಡ್ಲಘಟ್ಟ ನಮ್ಮೂರು ಸರ್. ಅದಂಗೆ ಶಿಡ್ಲಘಟ್ಟ ಪಕ್ಕದ ತಾಲೂಕು ಆಗ್ಬಿಟ್ರೆ ಬೇರೆ ಸರ್.
ರೇಷ್ಮೆ ನಾಡು, ರೇಷ್ಮೆ ನಾಡು.
ಇದೆಲ್ಲ ನಮ್ಮ ಹೆಮ್ಮೆ ಅಲ್ವಾ? ಹೆಮ್ಮೆ, ರೇಷ್ಮೆ ನಾಡು ಹೆಮ್ಮೆ, ತೆಂಗಿನಕಾಯಿ ತುಮಕೂರು, ಹಂಗೆಲ್ಲ ನಮ್ಮದೇ ಊರು. ಯಾಕಂದರೆ ನಮ್ಮೂರು ಯಾವ ನಾವು ಸೀಮಿತ ಆಗ್ಬಿಡ್ದು. ಯಾವುದೋ ಒಂದು ಹಳ್ಳಿಯಿಂದ ನಾವು ಬಂದಿರ್ಬೋದು, ಒಂದು ನಮ್ಮ ನಮ್ಮ ಹಳ್ಳಿ ಥರನೇ ಇಲ್ಲೊಂದು ಹಳ್ಳಿ ಇರುತ್ತಲ್ವ, ಆ ಥರ ಇರುತ್ತೆ.
ಸರ್
ಸರ್, ನೀವು ಮೊದಲೇ ಪ್ಲ್ಯಾನ್ ಮಾಡಿದ್ದು ಈ ರೇಷ್ಮೆ ತೆಗಿಬೇಕಂತ ಮಾಡಿದ್ರಾ, ಇದು ಶೂಟಿಂಗ್ ಆದಮೇಲೆ?
ಇಲ್ಲ, ನಾನೊಂದು 5 ವರ್ಷದ ಹಿಂದೆಗಡೆ ಬರ್ಕೊಂಡಂಥ ಕತೆ ಸ್ವಲ್ಪ ತುಂಬ ಡಿಸ್ಟರ್ಬೆನ್ಸ್ ಆಯಿತು. ಮಾರ್ಕೆಟಲ್ಲಿ ಪರ್ಮಿಷನ್ ಕೊಡಲಿಲ್ಲ. ಅವೆಲ್ಲ ಅವ್ರವ್ರ ಪ್ರೋಟೋಕಾಲ್ಗಳು ಅವ್ರವ್ರು ಮಾತಾಡ್ತಾರೆ. ಈಗ ನಾವು ಅವರು ಏನು ಹೇಳಿ ಹಂಗಿಲ್ಲ. ಸದ್ಯ ಎಲ್ಲ ಚೆನ್ನಾಗಿ ಬರ್ತಿದೆ. ಅದಕ್ಕೆ ನಾನು ಶಿಡ್ಲಘಟ್ಟ ಜನತೆಗೆ thanks.
Sir, ಇನ್ನೊಂದು, ಸುಮಾರು ಒಂದು ಐದಾರು ಚಿತ್ರಗಳು ಇಲ್ಲಿ ಶೂಟಿಂಗ್ ಮಾಡ್ಕೊಂಡು ಹೋಗಿರ್ತಾರೆ. ಸ್ಥಳೀಯವಾಗಿ ಎಕ್ಸಾಂಪಲ್ ಅಂಬಾರಿ ಮಂಜುನಾಥ್ ಅಂತವರು, ರಾಘವೇಂದ್ರ ಶಿವಕುಮಾರ್ ಅಣ್ಣ, ಇವರೆಲ್ಲ ಜೊತೆಯಲ್ಲಿದ್ದು ಸಾಥ್ ಕೊಟ್ಟಿರ್ತಾರೆ. ಫೈನಲ್ ಆಗಿ ಚಿತ್ರ ಬಿಡುಗಡೆ ಆದಮೇಲೆ ಅವರೇ ಇರಲ್ಲ ಚಿತ್ರದಲ್ಲಿ.
ಇಲ್ಲ ಇಲ್ಲ, ಅದು ಹೆಂಗ್ ಗೊತ್ತಾ, ಜಗತ್ತೇ ಥ್ಯಾಂಕ್ಸ್ಲೆಸ್ ಇದು ವರ್ಲ್ಡು ಹಂಗಿರೋದ್ರಿಂದ. ಬಟ್ ಎಲ್ಲಾರನ್ನೂ ಹಂಗೆ ಒಂದೇ ತಕ್ಕಡಿಲಿ ಹಾಕೊಂಡು ನೋಡ್ಬಾರ್ದಲ್ವ?
ಟೆಕ್ನಿಷಿಯನ್ ಬೇರೆ, ವಿಶ್ವಾಸ ಬೇರೆ.
ಹಾಂ, ಈಗ ನಮ್ಮ ಜೊತೆಲಿರ್ತಕ್ಕಂಥ ಸುಧಿ ಸರ್ ಆಗಲಿ, ಅವ್ರು ಎಷ್ಟು ರಿಸ್ಕ್ ತಗೊಂಡಿದ್ದಾರೆ ಇಲ್ಲಿ ಕರ್ಕೊಂಬಂದು ನಾನು ಶೂಟ್ ಮಾಡ್ಸೋಕ್ಕೆ, ಅದು ನನಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಅವರೆಲ್ಲ ಹಿಂದೆಗಡೆ ಸುಮ್ಮನೆ ಜಗತ್ತು ನೋಡುತ್ತೆ, ಚಪ್ಪಾಳೆ ತಟ್ಟುತ್ತೆ, ಅದು ಆಮೇಲೆ. ಬಟ್ ಅವರು ನನ್ನ ಇಲ್ಲಿ ಕರ್ಕೊಂಬಂದು ಇವ್ರು ನನ್ನ ಸಾರ್ನೆಲ್ಲ ಪರಿಚಯ ಮಾಡಿಸಿ, ಮಂಜು ಸಾರ್ ಪರಿಚಯ ಮಾಡಿಸಿ, ಆ್ಯಕ್ಚುಲಿ ಅದು thanks ಇರಬೇಕು ಮನ್ಸನಿಗೆ. ಥ್ಯಾಂಕ್ಸ್ಲೆಸ್ ಥರ ಆಗ್ಬಿಡ್ಬಾರ್ದು ಅಂತ ನಾನು ಹೇಳ್ತೀನಿ. ನಾನು ಆ ಥರ ಅಲ್ಲ. ಅದು ನಾನೀಗ ಹೇಗೆ ಬೇಕು ತೋರ್ಸೋಕ್ಕಾಗಲ್ಲ, ಮುಗಿದ್ಮೇಲೆ ನಿಮಗೆ.